ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಸ್ಪೆಷಲ್ ಟಾಪಿಕ್ ಅಂತಲೇ ಅನ್ಬೋದು. ಸೊ ಏನು ಎತ್ತ ಅನ್ನೋದನ್ನ ಕಂಪ್ಲೀಟಾಗಿ ಎಂಡ್ವರೆಗೂ ನೋಡಿ. ತುಂಬ ಅರ್ಥಗರ್ಭಿತವಾಗಿ ಇರುವಂತಹ ಒಂದು ಟಾಪಿಕ್, ಹಾಗೆ ತುಂಬ ಜನಕ್ಕೆ ಇದು ಹೆಲ್ಪ್ ಆಗುತ್ತೆ ಅನ್ನುವಂತಹ ಥಾಟ್ ಅಂತೂ ಇದೆ ನನ್ನ ತಲೆಯಲ್ಲಿ. ಸೊ ಯಾವುದೇ ಹೆಣ್ಮಕ್ಳಾದರೂ ಅಷ್ಟೇ, ವರ್ಕಿಂಗ್ ವುಮನ್ ಆಗಿದ್ರು ಅಷ್ಟೇ, ಹಾಗೆ ಹೌಸ್ ವೈಫ್ ಆಗಿದ್ರು ಅಷ್ಟೇ, ಯಾರೇ ಒಬ್ಬರು ಮೋಟಿವೇಶನ್ ಬೇಕು ಅಂತಿರೋರು, ಡಿಪ್ರೆಸ್ಡ್ ಆಗಿರೋರು ಈ ಒಂದು ವಿಡಿಯೋ ನೋಡಿ, ಒಮ್ಮೆ ಆದರೂ ಈ ಒಂದು ವಿಡಿಯೋ ನೋಡಿ ನಿಮಗೆ ಅರ್ಥ ಆಗುತ್ತೆ ಲೈಫ್ ಅಂತ ಅಂದರೆ ಏನು ಅಂತ. ಸೊ ಎಂಡ್ವರೆಗೂ ನೋಡಿ, ನಿಮಗೆ ಇಷ್ಟ ಆಗುತ್ತೆ ಅಂತ ಹೇಳ್ತಾ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ತುಂಬ ಜನ ಕುಗ್ಗೋಗಿರ್ತಾರೆ ಹೆಣ್ಮಕ್ಳು ಲೈಫ್ನಲ್ಲಿ. ಸೊ ಅಂಥವ್ರಿಗೆ ಈ ಒಂದು ವಿಡಿಯೋನ ದಯವಿಟ್ಟು ಕಳಿಸಿ ಅಂತ ಹೇಳ್ತಾ, ಸೊ ಬನ್ನಿ ಇವತ್ತಿನ ಒಂದು ಟಾಪಿಕ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. So just go for it ಅಂತ ಅಂದರೆ ಏನು ನಿಮ್ಮ ಅರ್ಥದಲ್ಲಿ? ಸೊ ಅದ್ರ ಜೊತೆ ಹೋಗೋದು ಅಷ್ಟೇ. ಕನ್ನಡದಲ್ಲಿ ಮೀನಿಂಗ್ ಬಂತು ಅಂದರೆ ಅದ್ರ ಜೊತೆ ಹೋಗೋದು. ಯಾವುದ್ರ ಜೊತೆ? ನಿಮ್ಮ ಅರ್ಥದಲ್ಲಿ ಯಾವುದ್ರ ಜೊತೆ ಹೋಗೋದು? ಸೊ ಎಸ್, ಹ್ಯಾಪಿ, ಸ್ಯಾಡ್, ಪ್ರತಿಯೊಂದು ಫೀಲಿಂಗ್ಸ್ ಜೊತೆ ನಾವು ಮೂವ್ ಆನ್ ಆಗ್ತಾ ಇರಬೇಕು ಅಷ್ಟೇ. ಅದ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಕೂರೋದಾಗಿರ್ಬೋದು ಅಥವಾ ಚಿಂತೆ ಮಾಡಿಕೊಂಡು ಕೂರೋದಾಗಿರ್ಬೋದು, ಅದ್ರ ಬಗ್ಗೆ ನೋ ಯೂಸ್ ಅಂತ ಅಂದಮೇಲೆ ಅದನ್ನ ಆ ಟಾಪಿಕ್ನ ಅಲ್ಲೇ ಬಿಟ್ಬಿಡ್ಬೇಕು. ಸೊ ಅದನ್ನೇ ಬಿಟ್ಟು ಹಾಕೋದು, ಓಕೆನಾ? ಅದು ಹೇಗೆ ಬಿಟ್ಟಾಕೋದು, ಅಷ್ಟು ದೊಡ್ಡ ಇನ್ಸಿಡೆಂಟ್ ಆಗಿರುತ್ತೆ, ಹೇಗೆ ಬಿಟ್ಟಾಕೋದು ಅಂತ ನೀವು ಕೇಳ್ಬೋದು. ಸೊ ಹೇಳ್ತೀನಿ, ಅದ್ರ ಬಗ್ಗೆನೂ ಹೇಳ್ತೀನಿ, ಹೇಗೆ ನಮಗೆ ಇರುವಂತಹ ಕಷ್ಟಗಳಿಂದ ನಾವು ಹೊರಗೆ ಬರೋದು ಹೇಗೆ ಅಂತ. ಸೊ ಮೊದಲನೇದಾಗಿ, ಮೊದಲನೇದು ಫಸ್ಟ್ ಪಾಯಿಂಟ್ ವೈಸ್ ಹೇಳ್ತಾ ಹೋಗ್ತೀನಿ. ಸೊ that ನೀವು ಒಂದು 5 ಪಾಯಿಂಟ್ಸಲ್ಲಿ ಅಟ್ಲೀಸ್ಟ್ ನೀವು ಒಂದೆರಡು ಪಾಯಿಂಟ್ಸ್ ಆದರೂ ಫಾಲೋ ಮಾಡ್ಬೋದು ಅಂತ ಹೇಳ್ತಾ. ಸೊ ಕೆಲವ್ರಿಗೆ ಫ್ಯಾಮಿಲಿಯಿಂದ ಸ್ವಲ್ಪ ಹರ್ಟ್ ಆಗಿರುತ್ತೆ, ಸೊ ಅಂಥವ್ರು ಹೇಗೆ ಹೋಗೋದು ಅಂತ. ಸೊ ನಿಮ್ಮದು ಅಂತ ಒಂದು ಪ್ರಪಂಚ ಅಂತ ಬಂದಾದ್ಮೇಲೆ ನಮ್ಮ ಫ್ಯಾಮಿಲಿ ಬಗ್ಗೆ ನಾವು ಥಿಂಕ್ ಮಾಡೋದು ಚೆನ್ನಾಗಿರಲ್ಲ. ಸೊ ಫಾರ್ ಎಕ್ಸಾಂಪಲ್ ಹೌಸ್ ವೈಫ್ದು ತಗೊಳ್ಳೋಣ, ಓಕೆನಾ? ನಮ್ಮದೇ ಆದಂತಹ ಹೌಸ್ ವೈಫ್ ಆಗಿರ್ತೀವಿ. ಸೊ ಆ ರೀತಿಯಾಗಿ ಇದ್ದಾಗ ನಾವು ಬೇರೆ ಒಂದು ವಿಷಯಕ್ಕೆ ತಲೆ ಕೆಡಿಸ್ಕೊಂಡು ನಮ್ಮ ಮನಸ್ಥಿತಿಯನ್ನು ಕೆಡಿಸ್ಕೊಳ್ಳೋದು ಎಷ್ಟು ಮಟ್ಟಿಗೆ ಸರಿ ಅಲ್ವಾ? ಸೊ ಇದು ಒಂದು. ಆಮೇಲೆ ನಾವು ನಮ್ಮನ್ನು ನಂಬಿರೋರ್ಗೋಸ್ಕರ ಬದುಕಬೇಕೇ ಹೊರತು ನಮ್ಮಿಂದ ಹರ್ಟ್ ಆಗುತ್ತೆ ಇನ್ನೊಬ್ರಿಗೆ ಅನ್ನುವಂತಹ ಚಿಂತೆ ನಮ್ಗೆ ಯಾಕೆ ಬೇಕು? That's it. First point ಅದು. ಈ ಒಂದು ಲೈನ್ಸಲ್ಲಿ ತುಂಬ ಅರ್ಥ ಇದೆ. ನಮಗೋಸ್ಕರ ಬದುಕಿರೋರ್ಗೋಸ್ಕರ, ನಮಗೆ ಅಂತ ಇರೋರ್ಗೋಸ್ಕರ ನಾವು ಇರೋದಕ್ಕೂ ನಮ್ಮಿಂದ ಬೇರೆಯವ್ರಿಗೆ ಹರ್ಟ್ ಆಗುತ್ತೆ, ನಾವು ಅವ್ರಿಗೋಸ್ಕರ ಬದುಕಬೇಡಿ ಅಂತ ನಾನು ಹೇಳ್ತಿಲ್ಲ. ನಮ್ಮಿಂದ ಅವ್ರಿಗೆ ಹರ್ಟ್ ಆಗುತ್ತೆ ಅನ್ನುವಂಥ ಥಾಟ್ ಆದರೂ ನಮಗೆ ಯಾಕೆ? ಸೊ ಇದು ಒಂದು ಲೈನನ್ನು ನೀವು ತಲೆಯಲ್ಲಿ ಇಟ್ಕೊಳ್ಳಿ. ಸೊ ಜಸ್ಟ್ ಬಿಟ್ಟಾಕಿ ಅಷ್ಟೇ. ಇದು ಒಂದು ಮೊದಲನೇ ಟಿಪ್ಸ್ ಆದರೆ just go for it, that's it. ಅದರಿಂದ ಹೊರಗೆ ಬನ್ನಿ. ಇನ್ನು ನೆಕ್ಸ್ಟ್ ಬಂತು ಅಂತ ಅಂದರೆ, ಯಾವ್ದಾದ್ರು ಒಂದು ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ದೀರಾ ನೀವು, ಸೊ ಅದನ್ನು ಸಾಲ್ವ್ ಮಾಡೋಕೆ ಆಗ್ತಿಲ್ಲ. ಫಾರ್ ಎಕ್ಸಾಂಪಲ್ ಆಫೀಸಲ್ಲೇ ಇರ್ಬೋದು ಅಥವಾ ಮನೆಯಲ್ಲೇ ಇರ್ಬೋದು, ಹಸ್ಬೆಂಡ್ ಆ್ಯಂಡ್ ವೈಫ್ ಇರ್ಬೋದು, ಅಥವಾ ಆಫೀಸ್ನಲ್ಲಿ ನಡೀತಿರುವಂತಹ ಇನ್ಸಿಡೆಂಟ್ ಇರ್ಬೋದು. ಸೊ ನಡೀತಾ ಇರುತ್ತೆ, ಹೌದು, ಅದ್ರ ಬಗ್ಗೆ ಟೆನ್ಷನ್ ಕೂಡ ಇರುತ್ತೆ, ಓಕೆನಾ. ಅದನ್ನು ನಾವು ಸರಿ ಮಾಡೋದಕ್ಕೆ ಆಗತ್ತೆ, ಆಗಲ್ಲ, ಎರಡರಲ್ಲೂ ಇರ್ತೀವಿ. ಸೊ ಅದು ಎಲ್ಲ ನಮ್ಮ ಕೈಯಲ್ಲೇ ಇರುತ್ತೆ. ಬಟ್ ಅದು ಆಗೋ ಟೈಮ್ಗೆ ಆಗೋದು. ನಾವು ಎಷ್ಟೇ ಪ್ರಯತ್ನ ಪಡಬಾರ್ದ ಹಂಗಾದ್ರೆ, ನಮ್ಮ ಕೈಯಲ್ಲಿ ನಮ್ಮ ಪ್ರಯತ್ನ ಪಡಬಾರ್ದ ಹಾಗಿದ್ರೆ ಅಂತ ನೀವು ಕೇಳೋ ಹಾಗಿದ್ರೆ ಪ್ರಯತ್ನ ಪಡೋಣ. ಬಟ್ ಪ್ರಯತ್ನದ ಜೊತೆ ನಮ್ಮ ಆರೋಗ್ಯನ ಕೂಡ ನಾವು ಹಾಳು ಮಾಡ್ಕೋತಾ ಇರ್ತೀವಿ. ಸ್ಟ್ರೆಸ್ ಲೆವೆಲ್ ಎಲ್ಲಿಗೆ ಹೋಗಿರುತ್ತೆ ಅಂತ ಅಂದರೆ ತುಂಬ, ಅದು ಈಗಿನ ಕಾಲದಲ್ಲಿ ತುಂಬ ಸ್ಟ್ರೆಸ್ ಮಾಡಿಕೊಂಡ್ರೆ ಯಾವ ರೀತಿಯಾಗಿ ಇರ್ತೀವಿ ಅಂದರೆ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಬ್ರೈನ್ ಟ್ಯೂಮರ್ಸ್ ಆಗುತ್ತೆ, ಹೆಡೇಕ್ಸ್ ಬರುತ್ತೆ, ಹಾಗೆ ವೈಟ್ ಹೇರ್ಸ್ ಬರುತ್ತೆ. ಸೊ ಈ ರೀತಿಯಾದಂತಹ ಪ್ರಾಬ್ಲಮ್ಸ್ನೆಲ್ಲ ಫೇಸ್ ಮಾಡಿ ನಮ್ಮ ಮಕ್ಕಳು, ನಮ್ಮನ್ನು ನೆಚ್ಕೊಂಡಿರುವಂತಹ ಮಕ್ಕಳು, ನಮ್ಮಿಂದಾನೇ ಅನ್ನುವಂತಹ ಮಕ್ಕಳಿಗೆ ಎಫೆಕ್ಟ್ ಆಗೋದು ಇದೆಲ್ಲ ಬೇಡ. ಯಾಕಂದರೆ ಈಗಿನ ಕಾಲದಲ್ಲಿ ಒಬ್ರು ಮಕ್ಕಳು ಒಬ್ರು ನೋಡ್ಕೊಳ್ಳೋದು, ಅಕ್ಕ ತಂಗಿರು ಅಣ್ಣ ತಮ್ಮದಿರ ಮಕ್ಕಳನ್ನೇ ನೋಡ್ಕೊಳ್ಳೋದು ಕಷ್ಟ, ನಮ್ಮ ಮಕ್ಕಳು ನಿನ್ನ ಯಾರು ನೋಡ್ಕೋತಾರೆ ಅನ್ನುವಂತಹ ಕ್ವೆಶನ್ ಮಾರ್ಕ್ ಎಲ್ಲರಿಗೂ ಕೂಡ ಇದ್ದೇ ಇರುತ್ತೆ ಅಲ್ವಾ. ಸೊ that ಈ ರೀತಿಯಾಗಿ ಇದ್ದಾಗ ನೀವು ಯಾಕೆ ತಲೆ ಕೆಡಿಸ್ಕೋಬೇಕು? That's it. Second point completed. ಇನ್ನು ಥರ್ಡ್ ಪಾಯಿಂಟ್ಗೆ ಬರೋ ಹಾಗಿದ್ರೆ, ಫಾರ್ ಎಕ್ಸಾಂಪಲ್ ಮಕ್ಕಳು ವಿಷಯನೇ ಆಗಿರ್ಬೋದು, ಓಕೆನಾ. ಪ್ರಾಬ್ಲಮ್ ಇದೆಲ್ಲ ಕೂಡ ಫೇಸ್ ಮಾಡುವಂಥದ್ದು ಪ್ರಾಬ್ಲಮ್ಸೇ. ಈಗ ಮನೇಲಿ ಯಾರು ಡೆತ್ ಆಗಿರ್ತಾರೆ, ಅಥವಾ ವೈಫ್ ಯಾರೋ ಒಬ್ಬರು ಮನೇಲಿ ಡೆತ್ ಆಗಿರ್ತಾರೆ. ಸೊ ಅದರಿಂದ ನಾವು ಹೊರಗೆ ಬರೋದಕ್ಕಾಗಲ್ಲ. ಅವರು ನೆಚ್ಕೊಂಡು ತುಂಬ ಜನ ಇದ್ದರು, ನಾವು ಟೇಕ್ ಕೇರ್ ಮಾಡಬೇಕು ಅವರು ನೆಚ್ಕೊಂಡಿದ್ದಂತಹ ಜನರನ್ನ ಅಂತ ಅನ್ನೋದು, ಟೆನ್ಷನ್ ತಗೊಳ್ಳೋದು ಅದೆಲ್ಲ ಬೇಡ. ಏನಕ್ಕೆ? ಹೌದು, ನಮ್ಮ ಕೈಲಿ ನಾವು ಮಾಡಬೇಕು, ಅದು ನಮ್ಮ ರೆಸ್ಪಾನ್ಸಿಬಿಲಿಟೀಸ್ ಅಂತ ತಗೋಬೇಕು, ಮಾಡ್ತಾ ಹೋಗಬೇಕು. ಅವ್ರಿಗೋಸ್ಕರ ಟೆನ್ಷನ್ ಮಾಡಿಕೊಂಡು ಅವರಿಗೆ ಅಂತ ಇಷ್ಟಿಟ್ಬಿಡ್ಬೇಕು, ಅವ್ರಿಗೆ ಅಂತ ಇಷ್ಟು ಮಾಡಿಬಿಡ್ಬೇಕು, ಅದೆಲ್ಲ ಬೇಡ. ನಮ್ಮ ರೆಸ್ಪಾನ್ಸಿಬಿಲಿಟೀಸ್ ಏನಿದೆ ಅದನ್ನು ನಾವು ಮಾಡ್ತೀವಿ, ಓಕೆನಾ. ಇವತ್ತೆಲ್ಲ ನಾಳೆ ಮಾಡ್ತೀವಿ, ಇವತ್ತಾಗ್ಲಿಲ್ವಾ ನಾಳೆ ಮಾಡ್ತೀವಿ. ಸೊ ಈ ರೀತಿಯಾಗಿ ಇದ್ದಾಗ ನಾವು ಯಾವತ್ತಿದ್ರೂ ಮಾಡೇ ಮಾಡ್ತೀವಿ ಅಂತ ಗೊತ್ತು, ಅದಕ್ಕೆ ಸ್ಟ್ರೆಸ್ ಏನಕ್ಕೆ ತಗೋಬೇಕು? Just go for it, that's it. ಇನ್ನು ನೆಕ್ಸ್ಟ್ ಬಂತು ಅಂದರೆ ಫೋರ್ತ್ ಒನ್, ಹಣಕಾಸಿನ ವಿಚಾರದಲ್ಲಿ. ಹಣಕಾಸಿನ ವಿಚಾರದಲ್ಲಿ ಹೇಗೆ ಅಂತ ಅಂದರೆ, ಬ್ಯಾಂಕ್ ಲೋನ್ ಅವರಾಗಿರ್ಬೋದು, ಇಂಟ್ರೆಸ್ಟಿಗೆ ತಗೊಂಡಿರೋದಾಗಿರ್ಬೋದು, ಫ್ರೆಂಡ್ಸ್ ಹತ್ರ ತಗೊಂಡಿರೋದಾಗಿರ್ಬೋದು, ಹಲವಾರು ರೀತಿಯಾದಂತಹ ಮನಿದು ಪ್ರಾಬ್ಲಮ್ ಇದ್ದೇ ಇರುತ್ತೆ, ಫೇಸ್ ಮಾಡ್ತಾ ಇರ್ತೀರ. ಸೊ ಈ ರೀತಿಯಾಗಿ ಪ್ರಾಬ್ಲಮ್ನ ಫೇಸ್ ಮಾಡಬೇಕಾದ್ರೆ ಸೊ ಎಲ್ಲೋ ತಲೆಯಲ್ಲಿ ಒಂದು ಮೂಲೆಯಲ್ಲಿ ಇರಬೇಕು, ಇರಲೇಬಾರ್ದು, ಟೆನ್ಷನ್ನೇ ಇರಬಾರ್ದು, ಮಾಡ್ಕೋಬಾರ್ದು, ಈ ವಿಷಯದಲ್ಲೂ ಮಾಡ್ಕೋಬಾರ್ದು ಅಂತ ನೀವು ಕೇಳೋ ಹಾಗಿದ್ರೆ ಸೊ ಎಸ್ ಮಾಡ್ಕೋಬೇಕು. ಆದರೆ ಅದನ್ನು ಸ್ಟ್ರೆಸ್ ಆಗಿ ಕನ್ವರ್ಟ್ ಮಾಡ್ಕೋಬೇಡಿ. ಟೆನ್ಷನ್ ಟೆನ್ಷನ್ ರೀತಿಯಾಗಿ ಇರಬೇಕು. ರೆಸ್ಪಾನ್ಸಿಬಿಲಿಟೀಸ್ ಅದು ನಮ್ಮದು ರೆಸ್ಪಾನ್ಸಿಬಿಲಿಟೀಸ್, ನಮ್ಮದು ಪ್ರಾಬ್ಲಮ್ ಅಂತ ತಗೊಂಡಾದ್ಮೇಲೆ ಅದನ್ನು ಸ್ಟ್ರೆಸ್ ಆಗಿ ಕನ್ವರ್ಟ್ ಮಾಡ್ಕೋಬಾರ್ದು. Just go for it. Yes, ಇವತ್ತೆಲ್ಲ ನಾಳೆ ಮಾಡಬೇಕು, ಅದಕ್ಕೋಸ್ಕರ ಇನ್ನೊಂದು ಸಾಲ ಮಾಡ್ಕೋಬೇಕು ಅಥವಾ ಅದನ್ನು ತೀರಿಸ್ಬೇಕು. ಈ ರೀತಿಯಾಗಿ ಇದ್ದಾಗ ನೀವು ಹೆಂಗೂ ಮಾಡೇ ಮಾಡ್ತೀರಾ ಅಲ್ವಾ? ಸೊ ನೈಟು ಚಿಂತೆ ಮಾಡೋದು ಈ ರೀತಿಯಾಗಿ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಅದರದ್ದೇ ಆದಂತಹ ಒಂದು ರೆಸ್ಪಾನ್ಸಿಬಿಲಿಟೀಸ್ನ ನೀವು ತಗೊಳ್ಳಿ, ಮಾಡಿ, ಈ ಕೆಲಸನ ಕಂಪ್ಲೀಟ್ ಮಾಡಿ ಮುಗಿಸಿ. ಸೊ ಇದನ್ನು ಹೆಣ್ಮಕ್ಳ ಬಗ್ಗೆನೂ ಕೂಡ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಮನೆಯಲ್ಲಿ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾ ಇದ್ದೀರಾ, ಟಾರ್ಚರ್ ಆಗ್ತಿದೆ ಅಂತ ಎಲ್ಲ ಅಂದಾಗ ಮೇಯ್ನಾಗಿ ಗೃಹಿಣಿಯರು ತಲೆ ಕೆಡಿಸ್ಕೊಂಬೇಡಿ. ನಿಮ್ಮನ್ನು ನೆಚ್ಕೊಂಡು ಮಕ್ಕಳಿರ್ತಾರೆ, ಸೊ ಅವ್ರಿಗೋಸ್ಕರ ಟೈಮ್ ಕೊಡಿ, ನೆಮ್ಮದಿಯಾಗಿ ಇರಿ. ಆ ಹೌಸ್ ವೈಫ್ ಅನ್ನುವಂತಹ ಲಕ್ಕಿ, ಅದು ಲಕ್ಕಿ ಬ್ಯಾಡ್ಜ್ ಅದು ಹೌಸ್ ವೈಫ್ ಅಂತ ಅನ್ನೋದು. ಎಸ್, ಹಾರ್ಡ್ ವರ್ಕ್ ಇರುತ್ತೆ, ಫೇಸ್ ಮಾಡ್ತೀರಾ, ಪ್ರತಿ ಒಂದೊಂದು ನಿಮಿಷನೂ ಕೂಡ ನೀವು ನಿಮ್ಮ ಜೊತೆನೇ ಸ್ಪೆಂಡ್ ಮಾಡ್ತಾ ಇರ್ತೀರ. ಸೊ ಅದನ್ನು ಆ ಬ್ಯಾಡ್ಜನ್ನು ಹಿಂಗೆ ಎತ್ಕೊಂಡು ಮಾಡಬೇಕು, ಓಕೆನಾ? ಹಿಂಗೆ ಇಳಿಸ್ಕೊಂಡು ಮಾಡಬೇಡಿ, ಹಿಂಗೆ ಎತ್ಕೊಂಡು ಮಾಡಿ. ಹೌಸ್ ವೈಫ್ಗಳು ಯಾರೇ ಆದರೂ ಅಷ್ಟೇ, ಎಂಜಾಯ್ the moment. ಮಕ್ಕಳ ಜೊತೆ ಒಂದೊಂದು ಕ್ಷಣನೂ ಕೂಡ ನೀವು ಎಂಜಾಯ್ ಮಾಡ್ತೀರಾ, ಎಂಜಾಯ್ ಮಾಡಿ. ಯಾರೋ ಏನೋ ಮೂರನೇ ವ್ಯಕ್ತಿಗಳು ಅಂದರು ಅಂತ ತಲೆಯಲ್ಲಿ ಹಾಕೋಬೇಡಿ, ಜಸ್ಟ್ that's it ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೂ ಮೋಟಿವೇಟ್ ಆಗೇ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟು ಮೋಟಿವೇಟ್ ಆಗಿದ್ರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಅಪ್ಕಮಿಂಗ್ಸ್ ವಿಡಿಯೋ ಇದೇ ರೀತಿಯಾದಂತಹ ಮೋಟಿವೇಶ್ನಲ್ ವಿಡಿಯೋ ಬೇಕಿದ್ರೆ ಒಂದು ಥಮ್ಸಪ್ನ ಹಾಕಿ ಅಂತ ಹೇಳ್ತಾ, so bye bye, take care.